ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು, ಹೆಂಗೆ ನೋಡೋದು ಅಂತ ಕಲ್ತ್ಕೊಳ್ಳಿ. ಒಂದು ಗ್ಲಾಸ್ ನೀರು ಉಯ್ಯೋದೆ. ಬೇಳೆ ತೊಳೆದಿದ್ದೀವಿ ನೋಡಿ. ಇದೊಂದು 200 ಗ್ರಾಮ್ ಬೇಳೆ, ಸ್ವಲ್ಪ ಸ್ವಲ್ಪ ಹಳದಿ, ಒಂದು ಟೊಮೊಟೊವನ್ನು 4 ಪೀಸ್ ಮಾಡಿದ್ದೀನಿ. ಆಮೇಲೆ ಒಂದು 2 ಈರುಳ್ಳಿ. ಉಪ್ಪು ಹಾಕಿದ್ರೆ ಬೇಳೆ ಬೇಯಲ್ಲ, ಏನೂ ಆಗಲ್ಲ. 2 ವಿಷಲು ಬೇಳೆ ಬೇಯುತ್ತೆ, ನುಗ್ಗೆಕಾಯಿ ಕಡೆ ಬೇಯ್ತಾ ಇರುತ್ತೆ. 2 ನಿಮಿಷದಲ್ಲಿ ಮಾಡ್ಕೊಂಡ ಖುಷಿಯಾಗಿ ತಿನ್ನಕ್ಕೆ. ಗಡ್ಡೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. 2 ನುಗ್ಗೆಕಾಯಿನ ಇದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಗ್ಲಾಸ್ ನೀರನ್ನು ಇದಕ್ಕೆ ಉಯ್ತೀವಿ. ಇದಕ್ಕೆ ಬೇಕಾದ್ರೆ ಉಪ್ಪು ಹಾಕ್ಬೋದು, ಅಂದರೆ ಒಂಚೂರು ಉಪ್ಪು ಹಾಕ್ಕೊಳೋದು, ಸ್ವಲ್ಪ ಅರಿಶಿನ ಹಾಕೋದು. ಇದು ಬೇಳೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಈ ಕುಕ್ಕರಲ್ಲಿ 2 ವಿಷಲನ್ನು ಮಾಡಿಬಿಡುವುದು. ಇದು 2 ವಿಷಲ್ ಕೂಗುತ್ತೆ, ಅಷ್ಟರೊಳಗೆ ಇದು ಬೇಯುತ್ತೆ. ಇನ್ನೊಂದು 5 ನಿಮಿಷ ಕೆಲಸ ಇದೆ. ಹಿಂಗಂದ ಮಾಡಿಕೊಟ್ಟ ಬೇಳೆ ಸಾರು ಆಯಿತು. ಇಲ್ಲಿ ಈ ಕಡೆ ನುಗ್ಗೆಕಾಯಿ ಆಲೂಗಡ್ಡೆ ಬೇಯ್ತಾ ಇದೆ. ಈಗ ಕುಕ್ಕರ್ನ ಕಳಿಸ್ತೀನಿ. ಒಂಚೂರು ಬೇಳೆನೂ ಟೊಮೊಟೊನ ಒಂದ್ಸಲ ಚೆನ್ನಾಗಿ ಅಲ್ಲಾಡಿಸ್ಕೊಂಬರಪ್ಪ ರಾಮಣ್ಣ, ತೆಗೆದುಕೊಂಡು ಹೋಗೋಣ. ಈಗ ಕುಕ್ಕರು ಹೋಗಿದೆ, ಇನ್ನೊಂದು ಕುಕ್ಕರ್ ಬಂದಿದೆ. ಇದು ಬೇಳೆ ಸಾರು ಮಾಡೋಣ. ಈಗ ಇಂಧನ ಆನ್ ಆಗಿದೆ. ಇದಕ್ಕೊಂದು 20 ಗ್ರಾಮ್ ಎಣ್ಣೆ, ಸ್ವಲ್ಪ ಸಾಸಿವೆ ಚಟಾಪಟ ಅನ್ನುತ್ತೆ, ಸ್ವಲ್ಪ ಜೀರಿಗೆ, ಒಂದು ಚೂರು ಕರಿಬೇವು. ಈಗ ಹಿಂಗಂದು ತಿರುಗಿಸ್ಕೊಡ್ತಾ ಇದ್ರೆ ಚಟಾಪಟ ಅಂತ ಸೌಂಡ್ ಬರುತ್ತೆ. ಆ ಘಾಟು, ಆ ಸ್ಮೆಲ್ಲು. ಚೂರು ಮೆಣಸಿನ್ಕಾಯಿ ಒಂದು 3 ಪೀಸ್ ಮಾಡಿ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀವಿ. ಏನಿಲ್ಲ, ಆಟ ಆಡ್ಕೊಂಡು ಮಾಡ್ತಾ ಇರೋದು ನೋಡಿ ಎಷ್ಟು ಈಸಿಯಾಗಿದೆ ನುಗ್ಗೆಕಾಯಿ ಆಲೂಗಡ್ಡೆ ಸಾಂಬಾರು. ಈಗ ನೋಡಿ, ಒಂದು 100 ಗ್ರಾಮಷ್ಟು ಸಾಂಬಾರು ಈರುಳ್ಳಿ ತೊಗೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಪೀಸ್ ಸಿಕ್ಬಿಟ್ರೆ ಆ ರುಚಿನೇ ಬೇರೆ. ಅದು ಇಡ್ಲಿ ಗಿಡ್ಲಿ ಮಾಡ್ಕೊಂಡು ದಾರಿಸ್ತಾ ಇದ್ರೆ. ಅಲ್ಲೇ ಮಾಡಿದ ಸಾಂಬಾರು ಪುಡಿ 1.5 ಸ್ಪೂನ್. ಈಗ ನಮ್ಮ ರಾಮಣ್ಣ ಬೇಳೆ ರುಬ್ಕೊಂಬಂದವನೇ. ಈಗ ಇದಕ್ಕೆ ಹಾಕೋದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹುಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನೀರು. ಈಗ ತರಕಾರಿ ಬೆಂದಿದೆ. ಒಂದೊಂದು ತೆಗೆಯೋದು, ಆಲೂಗಡ್ಡೆ ನುಗ್ಗೆಕಾಯಿ ಹಾಕೋದು. ಸ್ವಲ್ಪ ಮರಳಿದ ನಂತರ ಮಾಡೋದೇ ಅನ್ನೋದ್ರ ಜೊತೆ ಕಲಸೋದು, ಒಂದು ಸ್ಪೂನ್ ತುಪ್ಪ ಹಾಕೋದು ಅಂತ ಬಾರಿಸ್ತಾ ಇದ್ರೆ ಆ ರುಚಿ ಎಲ್ಲಿಗೋ ಹೋಗ್ಬಿಡುತ್ತೆ.